ಚಿಂತಾಮಣಿ ತಾಲೂಕಿನ ವಿವಿಧ ವಿಎಸ್ಎಸ್ಎನ್ ಸೊಸೈಟಿಗಳಲ್ಲಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ನೂರ ನಲವತ್ತಾರು ಕೋಟಿ ಹಣ ದುರುಪಯೋಗ ಕ್ರಮಕ್ಕಾಗಿ ಒತ್ತಾಯಿಸಿ ತಳಕವಾರ ಪ್ರತಾಪ್ ರವರಿಂದ ಪೊಲೀಸರಿಗೆ ದೂರು. ಚಿಂತಾಮಣಿ ತಾಲೂಕಿನಲ್ಲಿನ ಹಲವು ಸಹಕಾರ ಸಂಘಗಳಲ್ಲಿ ಬೇನಾಮಿ ಸಂಘಗಳನ್ನು ಸೃಷ್ಟಿಸಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ಕೋಟ್ಯಾಂತರ ರುಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ತಳಕವಾರ ಗ್ರಾಮದ ಪ್ರತಾಪ್ ಎಂಬುವವರು ಚಿಂತಾಮಣಿ ಗ್ರಾಮಾಂತರ ಪೊಲೀಸರಿಗೆ ದೂರು ಸಲ್ಲಿಸಿ ತನಿಖೆಗೆ ಒತ್ತಾಯಿಸಿದ್ದಾರೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಪೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿನ ಅಧಿಕಾರಿಗಳು ಬೇನಾಮಿ ಹೆಸರಿನಲ್ಲಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಇಪ್ಪತ್ನಾಲ್ಕು ಕೋಟಿ ಹಣ ದುರುಪಯೋಗ. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಯನಮಲಪಾಡಿ ಸಹಕಾರ ಸಂಘದಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮಪಲ್ಲಿ ಸಹಕಾರ ಸಂಘದಲ್ಲಿ ಇಪ್ಪತ್ಮೂರು ಕೋಟಿ, ಅಂಕಾಲಮುಡುಗು ಸಹಕಾರ ಸಂಘದಲ್ಲಿ ಹದಿನೆಂಟು ಕೋಟಿ, ಭೂಮಿ ಶೆಟ್ಟಿಪಲ್ಲಿ ಸಂಘದಲ್ಲಿ ಮೂವತ್ಮೂರು ಕೋಟಿ, ನಂದನ ಹೊಸಹಳ್ಳಿ ಸಂಘದಲ್ಲಿ ಹನ್ನೊಂದು ಕೋಟಿ ರುಗಳನ್ನು ಅಲ್ಲಿನ ಕಾರ್ಯದರ್ಶಿಗಳು ಬೇನಾಮಿ ಹೆಸರಿನಲ್ಲಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ ಹಣ ದುರುಪಯೋಗ ಪಡಿಸಿಕೊಂಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಳಕವಾರ ಗ್ರಾಮದ ಪ್ರತಾಪ್ ಎಂಬುವವರು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ, ಬಟ್ಲಹಳ್ಳಿ ಹಾಗೂ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಿಸಿದ್ದು, ಪೊಲೀಸರು ಪ್ರತಾಪ್ ರವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ದೂರುದಾರ ತಳಕವಾರ ಟಿಎಸ್ ಪ್ರತಾಪ್ ಮಾತನಾಡಿ, ಚಿಂತಾಮಣಿ ತಾಲೂಕಿನ ಕುರುಬೂರು, ಯಲಮನಪಾಡಿ, ಬೊಮ್ಮಪಲ್ಲಿ, ಅಂಕಾಲಮಡುಗು, ಭೂಮಿಶೆಟ್ಟಿಪಲ್ಲಿ, ನಂದನ ಹೊಸಹಳ್ಳಿ ಸೊಸೈಟಿಗಳಲ್ಲಿ ಅಲ್ಲಿನ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ಬೇನಾಮಿ ಹೆಸರುಗಳಲ್ಲಿ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ ನೂರ ಎಂಟು ಕೋಟಿಗೂ ಹೆಚ್ಚಿನ ಹಣವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧಿಕಾರಿಗಳಿಂದಲೇ ದುರುಪಯೋಗವಾಗಿದ್ದು, ಬ್ಯಾಲಹಳ್ಳಿ ಗೋವಿಂದಗೌಡರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿಯೇ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು, ಒಟ್ಟಾರೆಯಾಗಿ ನೂರ ಎಂಟು ಕೋಟಿ ಹಣ ದುರುಪಯೋಗವಾಗಿರುವ ಬಗ್ಗೆ ತನಿಖೆಗೆ ಒತ್ತಾಯಿಸಿ ಇಂದು ಪೊಲೀಸರಿಗೆ ದೂರು ಸಲ್ಲಿಸಲಾಗಿದ್ದು, ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ದುರುಪಯೋಗದ ಹಣವನ್ನು ವಾಪಸ್ಸು ಕಟ್ಟಿಸಿಕೊಂಡು ಅರ್ಹ ಮಹಿಳಾ ಸಂಘದ ಫಲಾನುಭವಿಗಳಿಗೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಮ್ಮ ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂಥ ಕುರ್ಬೂರ್ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಆಗಿರುವಂಥ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಅದ್ರ ಮುಖಾಂತರ ಇಪ್ಪತ್ತ ನಾಲ್ಕು ಕೋಟಿಗಳು ಅದು ಹಣ ದುರುಪಯೋಗ ಆಗಿದೆ. ಅದೇ ರೀತಿ ಬೆಳಗಿನ ಜಾವ ನಾನು ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಬಟ್ಲಲ್ಲಿಯ ವ್ಯಾಪ್ತಿಯಲ್ಲಿ ಬರುವಂಥ ಯನುಮಲ್ಪಾಡಿಯಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮೆಪಲ್ಲಿಯಲ್ಲಿ ಇಪ್ಪತ್ತ ಮೂರು ಕೋಟಿ, ಅಂಕಾಲ್ ಮಡುಗಲ್ಲಿ ಹದಿನೆಂಟು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರುತ್ತೆ. ಇವೆಲ್ಲ ಏನು ಅಂತಂದರೆ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಆ ಮಹಿಳಾ ಸಂಘಗಳ ಮುಖಾಂತರ ಎಲ್ಲ ಹಣವನ್ನು ವರ್ಗ ಏನು ಈ ಒಂದು ಈ ಇದರಲ್ಲಿ ಪಾಲ್ಗೊಂಡಿರುವಂಥ ನಾವೇನು ಎಫ್ ಐ ಆರ್ ಅಲ್ಲಿ ಕೊಟ್ಟಿದ್ದೀವಿ, ಇವರೆಲ್ಲ ಅದನ್ನು ಇದು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಭೂಮಿಶೆಟ್ಟಿಹಳ್ಳಿಯಲ್ಲಿ ಕೇವಲ ಒಂದರಲ್ಲೇ ಭೂಮಿಶೆಟ್ಟಿ ಒಂದರಲ್ಲೇ ಮೂವತ್ತ ಮೂರು ಕೋಟಿ ರೂಪಾಯಿಗಳು ಒಂದಾಗಿದೆ. ಭೂಮಿಶೆಟ್ಟಿ ಪಕ್ಕದಲ್ಲಿ ನಂದನ ಹೊಸಳ್ಳಿ ಅನ್ನುವಂಥ ಒಂದು ವಿ ಎಸ್ ಎಸ್ ಎನ್ನಲ್ಲಿ ಹನ್ನೊಂದು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದೆಲ್ಲ ಒಟ್ಟು ನೂರ ಆರು ಕೋಟಿ ರೂಪಾಯಿಗಳ ಒಂದು ಎಫ್ ಐ ಆರ್ ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಆಗಿದೆ. ಮತ್ತು ಇದೊಂದು ನಾವು ಹೇಳಬೇಕು, ಒಂದು ಕೋಆಪರೇಟಿವ್ ಇದರಲ್ಲಿ ಒಂದು ತಾಲೂಕಲ್ಲಿ ನೂರ ನಲವತ್ತು ಕೋಟಿ ರೂಪಾಯಿವರೆಗೂ, ಹೆಚ್ಚು ಕಮ್ಮಿ ಮೊನ್ನೆ ನಲವತ್ತು ಕೋಟಿ ರೂಪಾಯಿವರೆಗೂ ಅವ್ಯವಹಾರ ಆಗಿರುವಂಥದ್ದು ನಾವು ನೋಡಿದ್ದೀವಿ. ಇದು ಸೇರಿಸಿದ್ರೆ ನೂರ ಒಟ್ಟು ನೂರ ನಲವತ್ತು ಕೋಟಿ. ಇಡೀ ಜಿಲ್ಲೆಯಾದ್ಯಂತ ಎರಡೂ ಜಿಲ್ಲೆಯಲ್ಲಿ ಏನಾಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಕೂಡಲೇ ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ನಿಜವಾದ ರೈತರಿದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರಿಗೆ ಬ ಹಣದ ಅವಶ್ಯಕತೆ ಅಂಥವ್ರಿಗೆ ಸೇರಬೇಕೇ ಹೊರತು ಇದು ಕೇವಲ ಒಂದಿಷ್ಟು ಜನ ಯಾರೋ ಒಂದಿಷ್ಟು ಬ್ಯಾಂಕಿನ ಸಿಬ್ಬಂದಿಗಳು, ಆ ಬ್ಯಾಂಕಿನ ಸೆಕ್ರೆಟರಿಗಳು ಮತ್ತು ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದಗೌಡರು ಅದಕ್ಕೆಲ್ಲ ಕಾರಣ ಕಾರಣರಾಗಿರ್ತಾರೆ. ಯಾಕಂದರೆ ಅವರು ಅಧ್ಯಕ್ಷರ ಅವಧಿಯಲ್ಲೇ ಆಗಿರುವಂಥ ಅವ್ಯವಹಾರ ಆಗಿದೆ, ಅವ್ರು ನೇರವಾಗಿ ಕಾರಣ ಆಗಿರ್ತಾರೆ. ಈ ಒಂದನ್ನು ತನಿಖೆ ಮಾಡಬೇಕು. ಮತ್ತು ಏನು ತಪ್ಪಿತಸ್ಥರ ಹಣ ಇದೆ ಅದನ್ನು ವಾಪಸ್ ಕಟ್ಟಿಸ್ಬೇಕು. ಮತ್ತು ನಿಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ರೈತರಿಗೆ ರೈತರಿಗೆ ಮಹಿಳಾ ಸಂಘಗಳಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ದೀನದಲಿತರಿಗೆ ಮತ್ತು ರೈತ ವರ್ಗದವ್ರು ಏನಿದ್ದಾರೆ ವ್ಯವಸಾಯ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಸರ್ ಮತ್ತೆ.
ಮಾಡಿದರೆ ಎರಡು ಸಾವಿರ ಮಹಿಳಾ ಸಂಘಗಳಂತ ತೋರಿಸಿದ್ದಾರೆ. ಎರಡು ಸಾವಿರ ಮಹಿಳಾ ಸಂಘಗಳಿಲ್ಲ. ಇವ್ರು ಕೊಟ್ಟಿರೋದು ಕೇವಲ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಎಂಬತ್ತು ಪರ್ಸೆಂಟ್ ಮಹಿಳಾ ಸಂಘಗಳು ಕೊಡದೆ ಇವರು ಕೊಟ್ಟಿದ್ದೀವಿ ಅಂತ ಈ ದಾಖಲೆಗಳಲ್ಲಿ ತೋರಿಸ್ತದೆ. ಆ ದುಡ್ಡನ್ನ ಡಿ ಸಿ ಸಿ ಬ್ಯಾಂಕಿಂದ ವರ್ಗಾವಣೆ ಮಾಡಿಕೊಂಡು ಆ ದುಡ್ಡನ್ನ ಇವರು ಎತ್ಬಿಟ್ಟಿದ್ದಾರೆ. ಇದೆಲ್ಲ ಇದು ಕೂಡಲೇ ತನಿಖೆ ಆಗಬೇಕು, ಉನ್ನತ ತನಿಖೆ ಆಗಬೇಕು. ನಾವು ಈಗಾಗಲೇ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ, ರೈತರು ಮತ್ತು ಕೂಲಿ ವರ್ಗ ಕೂಲಿ ಕಾರ್ಮಿಕರ ಬಗ್ಗೆ ನಿಮಗೆ ನಿಜವಾದ ಕಾಳಜಿ ಇದ್ದರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಕಾಳಜಿ ಇದ್ದರೆ ಕೂಡಲೇ ಇದು ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಇದರಿಂದ ಕಾಣದ ಕೈಗಳು ಯಾರಿದ್ದಾರೆ ಅವರೆಲ್ಲ ಇದು ಮಾಡಬೇಕು. ಮತ್ತು ಈ ದುಡ್ಡು ಮರಳಿ ಬ್ಯಾಂಕಿಗೆ ಬರಬೇಕು. ಮತ್ತು ಅವರು ಯಾರು ತಪ್ಪು ಮಾಡಿದ್ದಾರೆ ಇವರಿಗೆ ಶಿಕ್ಷೆ ಅಂತ ಆಗಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇಡೀ ಅಂತ ಇದೇ ರೀತಿ ಬಾಗೇಪಲ್ಲಿಯಲ್ಲೂ ಸಹ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಗೌರಿಬಿದನೂರಲ್ಲಿ ಇದ್ರ ಆಗಿದೆ, ಕೆ ಜಿ ಎಫ್ ಅಲ್ಲಿ ಆಗಿದೆ. ಈ ರೀತಿ ಆಗಿರುವಂಥದ್ದು ನಿನ್ನೆ ರಾಯಲ್ಪಾಡಲ್ಲಿ ಒಂದು ಎಫ್ ಐ ಆರ್ ಆಗಿದೆ, ನಾಳೆ ನಾಳಿದ್ದ ಬಾಗೇಪಲ್ಲಿಯಲ್ಲಿ ಆಗ್ತದೆ. ದಯವಿಟ್ಟು ಇದನ್ನು ಕೂಡಲೇ ರಾಜ್ಯ ಸರ್ಕಾರ, ಹೊಸ ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಳ್ಬೇಕು. ಮತ್ತು ಹಿಂದೆ ಯಾರಿದ್ರೆ ಇದ್ರ ಯಾರೇ ಪ್ರಭಾವಿಗಳಿದ್ರೂ ಸಹ ಅವರು ಕೂಡಲೇ ಶಿಕ್ಷೆ ಆಗಬೇಕು. ಯಾವುದೇ ಪಕ್ಷದವರಾದರೂ ಸಹ ಇದು ಪಕ್ಷಾತೀತವಾಗಿ ತೆಗೆದುಕೊಂಡು ಇದನ್ನು ಅವರು ಇದು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.